ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇದು ನನ್ನ ಸೋಮವಾರದ ಮುಂಜಾನೆ. ನೋಡ್ತಾ ಇದ್ದೀರಾ ಎಷ್ಟೊಂದು ಕತ್ಲಿದೆ ಅಂತ ಹೇಳಿಬಿಟ್ಟು. ಸೊ ನಾನು ಮಾರ್ನಿಂಗ್ ಎದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಟೀ ಹಾಗೆ ಅದರ ಜೊತೆ ಟಿಫನನ್ನು ಕೂಡ ಮಾಡಿಕೊಡ್ತಾ ಇದ್ದೆ. ನೋಡಿ, ತುಳಸಿ ಮತ್ತು ಶುಂಠಿಯನ್ನು ಹಾಕಿಬಿಟ್ಟು ಟೀಯನ್ನು ಮಾಡ್ತಾಯಿದ್ದೀನಿ. ಅದು ಅಲ್ಲದೆ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಸೊ ಬ್ಯಾಟ್ರಿನ ಹಚ್ಕೊಂಡ್ಬಿಟ್ಟೆ, ನಾನು ಎಲ್ಲ ಕೆಲಸನ ಮಾಡ್ಕೊತಾ ಇದ್ದೆ. ಸೊ ಬೆಳಗ್ಗೆನೇ ಒಂಥರ ಫೀಲ್ ಇತ್ತು, ಯಾಕಂದರೆ ತುಂಬಾ ಮಳೆ ಬರ್ತಾಯಿತ್ತು, ಚಳಿ ಕೂಡ ಆಗ್ತಾಯಿತ್ತು. ಮಾರ್ನಿಂಗ್ ಮಾರ್ನಿಂಗ್ ಈ ಥರ ಒಂದು ವೆದರನ್ನು ನೋಡೋದಕ್ಕೆ ತುಂಬಾ ಖುಷಿಯಾಗುತ್ತೆ ಅಲ್ವಾ? ಸೊ ನೋಡಿ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು. ಸೊ ಈ ರೀತಿ ಕಿಟಕಿನ ತೆಗೆದ್ಬಿಟ್ರೆ ಗಾಳಿ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ಅದು ಅಲ್ಲದೆ ನಮ್ಮದು ಸ್ವಲ್ಪ ಮೇಲೆ ಫ್ಲೋರಲ್ಲಿ ಇರೋದ್ರಿಂದ ಗಾಳಿ ಬೆಳಕು ತುಂಬಾ ಜಾಸ್ತಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಒಂಥರ ಮೈಂಡ್ ರಿಫ್ರೆಶಿಂಗ್ ಆಗ್ತಾಯಿತ್ತು ಮಳೆ ಬರ್ತಾ ಇರೋದ್ರಿಂದ. ಹಾಗೆಯೇ ನಮ್ಮ ಪೋಗೋನು ಕೂಡ ಮಾತಾಡಿಸ್ಕೊಂಡು ನಿಂತಿದೆ. ಅವನು ಕೂಡ ಇತ್ತೀಚೆಗೆ ತುಂಬಾ ತರಲೆ ಆಗಿಬಿಟ್ಟಿದ್ದಾನೆ, ಸರಿಯಾಗಿ ಊಟ ಮಾಡೋದಿಲ್ಲ, ಹಾಗೆ ತುಂಬಾ ಕಿತಾಪತಿ ಮಾಡ್ತಾನೆ ಇವನು. ಬೆಳಗ್ಗೆನೇ ಬೇಗ ಎದ್ಬಿಟ್ರೆ ಮಾತ್ರ ನನ್ನ ಕೆಲಸಗಳು ಬೇಗನೆ ಮುಗಿಯೋದಕ್ಕೆ ಸಾಧ್ಯ.
ಅಮ್ಮು, ಏನು ಮಾಡ್ತಿದ್ಯಾ?
ಸ್ವಲ್ಪ ಪಾತ್ರೆ ಇದ್ವಲ್ಲ, ಅವನ್ನ ವಾಶ್ ಮಾಡ್ತಾ ಇದ್ದೀನಿ.
ಹೌದಾ? ಎಷ್ಟೊತ್ತಿಗೆ ಎದ್ದೆ?
ಐದು.
ಹೌದಾ? ಹ್ಞೂ, ಏನು ಮಾಡ್ತಿದ್ಯಾ ತಿಂಡಿಗೆ?
ತಿಂಡಿಗೆ ಪುಳಿಯೋಗರೆ ಮಾಡ್ತಾ ಇದ್ದೀನಿ.
ಹೌದಾ? ನನ್ನ ಫೇವ್ರೇಟ್ ಅದು ಪುಳಿಯೋಗರೆ, ತುಂಬ ಇಷ್ಟ ನನಗೆ.
ಅದಕ್ಕೆ ಅದಕ್ಕೆ ಇವತ್ತು ಪುಳಿಯೋಗರೆ ಮಾಡ್ತೀನಿ.
ಓಕೆ.
ನಿಮ್ಮ ಫೇವ್ರೆಟ್ ಚಾಯ್.
ಹೌದಾ? Black tea. Okay.
ಇವತ್ತು ನಾನು ಟಿಫನ್ಗೆ ಪುಳಿಯೋಗರೆಯನ್ನು ಮಾಡ್ತಾ ಇದ್ದೀನಿ. ಸೊ ಇದು ನನ್ನ ಹಸ್ಬೆಂಡ್ದು ಫೇವ್ರೇಟ್.
ಹುಳಿ ಸ್ವಲ್ಪ ಜಾಸ್ತಿ ಹಾಕು.
ಹ್ಞೂ
ಸ್ವಲ್ಪ ಏನಾದರೂ ಮಂಡಕ್ಕಿದಾಗ ಖಾರ ತೊಗೊಂಡು ಹೋಗ್ತೀನಿ, ಸ್ವಲ್ಪ ಶೇವ್ ಮಾಡಿ ಶೇವ್ ಹಾಕೊಂಡು ತಿನ್ನಕ್ಕೆ ಚೆನ್ನಾಗುತ್ತಲ್ಲ?
ಹ್ಞೂ ಸಖತ್.
ಹ್ಞೂ.
ಹ್ಞೂ ಸಾಕು. ಹಾಗೆ ಟೀಯನ್ನು ಸಹ ರೆಡಿ ಮಾಡಿದೆ, ಟಿಫನ್ ಬಾಕ್ಸ್ ಕೂಡ ರೆಡಿ ಆಗಿದೆ. ಸೊ ಈಗ ಅವರು ಆಫೀಸ್ಗೆ ಹೋದರು. ನೀವು ನೋಡ್ತಾ ಇದ್ದೀರಾ, ನಮ್ಮ ಪೋಗೋ ಸರಿಯಾಗಿ ಊಟನೇ ಮಾಡ್ತಾ ಇಲ್ಲ ಇವನು.
ಏನು ಅಂತಲೇ ಗೊತ್ತಾಗ್ತಿಲ್ಲ ಈ ಒಂದು ಕತೆ. ಅದು ಅಲ್ಲದೆ ಇವನು ನಾವು ಮನೆಯಿಂದ ಹೊರಗೆ ಹೋದಾಗ, ಎಲ್ಲಿಗಾದ್ರೂ ಹೋದಾಗ ಬರೋಷ್ಟರೊಳಗೆ ಮೊನ್ನೆ ಹಗ್ಗನ ಕಿತ್ಕೊಂಡ್ಬಿಟ್ಟು ಇಡೀ ಬಾಲ್ಕನಿನೇ ಹಾಳು ಮಾಡಿಟ್ಬಿಟ್ಟಿದ್ದ. ಅಂದರೆ ಗಿಡಗಳನ್ನೆಲ್ಲ ಕೆಳಗೆ ಬೀಳಿಸ್ಬಿಟ್ಟು, ಹಾಗೆ ನಂದೊಂದು ಯೋಗ ಮ್ಯಾಟನ್ನು ಅಲ್ಲೇ ಇಟ್ಟಿದ್ದೆ, ಅದನ್ನು ಕೂಡ ಫುಲ್ ಕಚ್ಬಿಟ್ಟು ಎಲ್ಲ ಹಾಳು ಮಾಡಿಟ್ಬಿಟ್ಟಿದ್ದ. ಸೊ ಮತ್ತು ನನ್ನ ಹಸ್ಬೆಂಡ್ ಬಂದು ಎಲ್ಲ ನೋಡಿಬಿಟ್ಟು ಕ್ಲೀನ್ ಮಾಡಿ, ಹಾಗೆ ಅದೇನಿತ್ತಲ್ವ ಯೋಗ ಮ್ಯಾಟು, ಅದನ್ನು ಹೋಗಿ ಬಿಸಾಕಿ ಬಂದ್ವಿ. ಯಾಕಂದರೆ ನನ್ನ ಹಸ್ಬೆಂಡು ಇನ್ನೊಂದು ಕೊಡಿಸ್ತೀನಿ ಅಂತ ಹೇಳಿದ್ರು. ಹಾಗೆ ಇವತ್ತು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇರೋದ್ರಿಂದ ನಾನು ನನ್ನ ಹಸ್ಬೆಂಡು ಊಟನ ಹೊರಗೆ ಮಾಡೋಣ ಅಂದ್ಕೊಂಡ್ವಿ. ಸೊ ಅದಕ್ಕೋಸ್ಕರ ನೋಡಿ ಸ್ವಾಮಿ ಫುಡ್ಗೆ ಬಂದಿದ್ವಿ. ಇದು ನಮ್ಮದು ಫೇವ್ರೆಟ್ ಹೋಟ್ಲು, ಯಾಕಂದರೆ ಇಲ್ಲಿ ತಿಂಡಿ ಆಗಲಿ ಊಟ ಆಗಲಿ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವಾಗಲೂ ಅಷ್ಟೇ ಹೊರಗೆ ಬಂದಾಗ ಇಲ್ಲೇ ಊಟಕ್ಕೆ ಆಗಲಿ ಅಥವಾ ಟಿಫನ್ಗಾಗಲಿ ಬರೋದು. ಇವತ್ತು ನಾನು Gee ಪುಡಿ ದೋಸೆ ಅಂತ ಹೇಳಿ ತೊಗೊಂಡೆ. ತುಂಬಾ ಚೆನ್ನಾಗಿರುತ್ತೆ ಇದು. ಯಾವಾಗ ಬಂದರೂ ನಾನು ವೆಜಿಟೇಬಲ್ ಪಲಾವನ್ನು ತೊಗೊತಾ ಇದ್ದೆ, ಬಟ್ ಇವತ್ತು ನಾನು ತುಂಬ ದಿವಸ ಆಗಿತ್ತು ತಿಂದೆ, ಅದಕ್ಕೋಸ್ಕರ Gee ಪುಡಿ ದೋಸೆನ ತೊಗೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿತ್ತು. ಈಗ ನಾವು ಬ್ಯಾಂಕಿಗೆ ಬಂದ್ವಿ. ಸೊ ಸ್ವಲ್ಪ ಕೆಲಸ ಇರೋದ್ರಿಂದ ಬ್ಯಾಂಕಲ್ಲಿ ಕೆಲಸನ ಮುಗಿಸ್ಕೊಂಡ್ಬಿಟ್ಟು ಹಾಗೆ ಮನೆಗೆ ಹೋಗೋಣ ಅಂತ ಬರ್ತಾಯಿದ್ವಿ. ಹಾಗೆ ಬೇಕ್ರಿಲಿ ಸ್ವಲ್ಪ ಬ್ರೆಡ್ ಹಾಗೆ ಬಿಸ್ಕೆಟನ್ನು ತೊಗೊಂಡ್ಬಿಟ್ಟು ಅಲ್ಲೇ ಎದುರುಗಡೆ ನೇರಳೆ ಹಣ್ಣನ್ನು ಮಾರ್ತಾಯಿದ್ರು. ತುಂಬ ದಿನ ಆಗಿತ್ತು ನಾನು ನೇರಳೆ ಹಣ್ಣನ್ನು ತಿಂದೆ. ಸೊ ನೇರಳೆ ಹಣ್ಣನ್ನು ನೋಡಿದ್ರೆ ನನಗೆ ನಂದು ಚೈಲ್ಡ್ಹುಡ್ಡೇ ನೆನಪಾಗುತ್ತೆ. ಯಾಕಂದರೆ ನಾವು ಚಿಕ್ಕವರಿದ್ದಾಗ ಅಥವಾ ಸ್ಕೂಲ್ ಟೈಮಲ್ಲಿ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿ ಬೇರೆಯವ್ರ ಮನೆ ಹಿಂದುಗಡೆ ಇರುವಂತಹ ನೇರಳೆ ಮರದಲ್ಲಿರುವಂಥ ಹಣ್ಣನ್ನು ಕಿತ್ಕೊಂಡು ತಿಂತಾ ಇದ್ದಿದ್ದೆಲ್ಲ ನೆನಪು ಬರ್ತಾಯಿತ್ತು. ಸೊ ಆವಾಗಿಂದು ಟೈಮೇ ಒಂಥರ ಚೆನ್ನಾಗಿತ್ತು. ಬಟ್ ಇವಾಗ ನೋಡಿ ಸಿಟಿಲಿ ನಾವು ಇದನ್ನೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡು ಈ ರೀತಿ ತಿನ್ನಬೇಕಾಗತ್ತೆ. ಬಟ್ ಏನೇ ಹೇಳಿದ್ರು ಆವಾಗ ತಿಂತಾ ಇದ್ದಿದ್ದು ಖುಷಿ ಇವಾಗ ಅಷ್ಟು ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೋಡಿ ನಾನು ತೊಗೊಬಂದು ತೊಳೆದ್ಬಿಟ್ಟು ಚಿಕ್ಕ ವಯಸ್ಸಲ್ಲಿ ನಾನು ಯಾವ ಥರ ಅದನ್ನು ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಉಪ್ಪನ್ನು ಹಾಕಿಬಿಟ್ಟು ತುಂಬ ಹೊತ್ತು ಅದನ್ನು ನೆನೆ ಇಟ್ಟು ಆಮೇಲೆ ತಿಂತಾಯಿದ್ದೆ. ಸೊ ಇವಾಗಲೂ ಕೂಡ ಅದೇ ರೀತಿ ಟ್ರೈ ಮಾಡಿದ್ವಿ ನಾನು ನನ್ನ ಹಸ್ಬೆಂಡು, ತುಂಬಾ ಚೆನ್ನಾಗಿತ್ತು. ಇದೇ ಹಣ್ಣು ಅಂತ ಅಲ್ಲ, ನೇರಳೆ ಹಣ್ಣಿನ ಜೊತೆ ಮಾವಿನ ಹಣ್ಣಾಗಲಿ ಅಥವಾ ನೆಲ್ಲಿಕಾಯಿ ಆಗಲಿ ಹುಣಸೆ ಹಣ್ಣಾಗಲಿ, ಸೊ ಈ ರೀತಿ ಏನೇನು ಹಣ್ಣುಗಳಿದೆ ಅಲ್ವಾ, ಇದೆಲ್ಲದನ್ನು ಸಹ ನಾವು ಚಿಕ್ಕ ವಯಸ್ಸಲ್ಲಿ ಸ್ಕೂಲ್ ಟೈಮಲ್ಲೆಲ್ಲ ನಮ್ಮ ಫ್ರೆಂಡ್ಸ್ ಮನೆಗಳ ಹಿಂದ್ಗಡೆ ಎಲ್ಲ ಹೋಗ್ಬಿಟ್ಟು ಕಿತ್ಕೊಂಡು ತಿಂತಾ ಇದ್ದಿದ್ದು ನೆನಪು. ಸೊ ಅದನ್ನು ಸ್ಕೂಲಲ್ಲಿ ಜೇಬಲ್ಲಿ ಇಟ್ಕೊಂಡು ಹೋಗಿ ತಿಂದು ಸರ್ಗಳ ಕೈಲೆಲ್ಲ ಹೊಡೆಸ್ಕೊತಾ ಇದ್ದಿದ್ದೆಲ್ಲ ನೆನಪಾಗ್ತಾಯಿತ್ತು. ಸೊ ಏನೇ ಹೇಳಿ ಅದೆಲ್ಲ ಒಂದು ಗೋಲ್ಡನ್ ಟೈಮು, ಅದು ಮತ್ತೆ ಬರೋದಕ್ಕೆ ಸಾಧ್ಯ ಇಲ್ಲ. ಸೊ ಇವಾಗ ಎಲ್ಲ ಕೆಲಸಗಳನ್ನೆಲ್ಲ ನಾನು ಮುಗಿಸ್ಕೊತಾ ಇದ್ದೀನಿ. ಈಗ ರಾತ್ರಿ ಊಟಕ್ಕೆ ನಾನು ರೈಸ್ಗೆ ಇಟ್ಕೊತಾ ಇದ್ದೀನಿ. ರೈಸನ್ನು ಮಾಡ್ಕೊಂಬಿಟ್ಟು ಹಾಗೆ ನೆಕ್ಸ್ಟು ಸಾಂಬಾರು ಮತ್ತು ಚಪಾತಿಯನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಕಿಚನ್ ನೀವು ನೋಡ್ತಾ ಇದ್ದೀರಾ, ಒಂಥರ ಖಾಲಿ ಖಾಲಿ ಅಂತ ಹೇಳಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ನಾವು ಈ ಮನೆಗೆ ಬಂದುಬಿಟ್ಟು ಒಂದು ಟೂ ಟು ತ್ರೀ ಮಂತ್ಸ್ ಆಯಿತು ಅಷ್ಟೇ. ಸೊ ಹೊಸ ಮನೆ ಆಗಿರೋದ್ರಿಂದ ನಾನು ಸ್ವಲ್ಪ ಟೈಮನ್ನು ತೊಗೊತಾ ಇದ್ದೀನಿ. ನಿಧಾನಕ್ಕೆ ಎಲ್ಲದನ್ನು ಕೂಡ ನಾನು ಡೆಕೋರೇಟಿವ್ ಆಗಿ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು. ಆ ಕಿಚನ್ಗೆ ನಾನು ಸ್ವಲ್ಪ ಥಿಂಗ್ಸನ್ನು ಸಹ ನಾನು ಆರ್ಡರ್ ಮಾಡಿದ್ದೀನಿ. ಸೊ ಅದಿನ್ನೂ ಬರೋದಿದೆ, ಬಂದಮೇಲೆ ಅದನ್ನೆಲ್ಲ ನಾನು ರೆಡಿ ಮಾಡಿಬಿಟ್ಟು ಸೊ ಹೇಗಿದೆ ಅಂತ ಹೇಳಿಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ. ಯಾಕಂದರೆ ಹೊಸ ಮನೆ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಬೇಕಾಗುತ್ತೆ ಎಲ್ಲದನ್ನು ಕೂಡ ಫಿಕ್ಸ್ ಮಾಡ್ಕೊಳ್ಲಿಕ್ಕೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ.
ಹಾಯ್ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಂದು ಎಲ್ಲ ಕೆಲಸ ಮುಗೀತು. ಸೊ ಮನೆದು ಕ್ಲೀನಿಂಗ್ ಆ್ಯಂಡ್ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಈಗ ನನ್ನ ಹಸ್ಬೆಂಡ್ ಬರೋವಂಥ ಟೈಮ್ ಆಯಿತು. ಸೊ ಅದಕ್ಕೋಸ್ಕರ ನಾನು ರೈಸ್ಗೆ ಇಟ್ಟಿದ್ದೀನಿ, ಹಾಗೆ ಚಪಾತಿಯನ್ನು ಸಹ ನಾನು ನಾದಿ ಇಟ್ಟಿದ್ದೀನಿ. ಇವಾಗ ಚಪಾತಿನ ಮಾಡಬೇಕು ಅಂತ ಹೇಳಿ. ತುಂಬ ದಿನ ಆಗಿತ್ತು ಚಪಾತಿನ ಮಾಡಿದೆ, ಬರೀ ರೊಟ್ಟಿ ಮುದ್ದೆ ಇದನ್ನೇ ಮಾಡೋದಾಗ್ಬಿಟ್ಟಿತ್ತು. ಸೊ ಇವತ್ತು ನಾನು ಚಪಾತಿಯನ್ನು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ನಾನು ಏನು ಮಾಡಲಿ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡ್ತಾಯಿದ್ದೀನಿ. ಯಾಕಂದರೆ ಇಲ್ಲಿ ಮೂರೇ ತರಕಾರಿ ಇದೆ. ಸೊ ನನ್ನ ಹಸ್ಬೆಂಡು ಸ್ವಲ್ಪ ಮಾರ್ಕೆಟ್ಗೆ ಹೋಗಿಲ್ಲ. ಸೊ ಹಾಗಾಗಿ ಇಲ್ಲಿ ಮೂಲಂಗಿ ಇದೆ. ಸೊ ಮೂಲಂಗಿನ ನನ್ನ ಹಸ್ಬೆಂಡ್ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಏನು ಬದನೆಕಾಯಿ ಇದೆ, ಸೊ ಇದನ್ನು ಮತ್ತು ಈ ಶಿಮ್ಲಾ ಮಿರ್ಚಿಯನ್ನು ಸೇರಿಸ್ಬಿಟ್ಟು ಒಂದು ಎಣ್ಗಾಯನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಈಗ ತರಕಾರಿನ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಎಣ್ಗಾಯಿನ ತುಂಬ ರೀತಿ ಮಾಡ್ತಾರೆ, ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ಒಂದೊಂದು ಸೈಡ್ ಒಂದೊಂದು ಥರ ಎಣ್ಗಾಯಿನ ಮಾಡ್ತಾರೆ. ಬಟ್ ನನಗೆ ಯಾವ ರೀತಿ ಗೊತ್ತೋ ಆ ರೀತಿ ನಾನು ಮಾಡ್ತಾಯಿದ್ದೀನಿ.
ಸೊ ಮೊನ್ನೆ ಅಡುಗೆನ ಮಾಡಬೇಕಾದ್ರೆ ಇದೊಂದು ಹೀರೆಕಾಯಿನ ಬಿಟ್ಟು ನಾನು ಮಾಡಿಬಿಟ್ಟಿದ್ದೆ, ಅಂದರೆ ಮರ್ತೋಗ್ಬಿಟ್ಟಿತ್ತು. ಒಂದು ಚಿಕ್ಕ ಹೀರೆಕಾಯಿನ ನಾನು ಅದ್ರ ಜೊತೆನೇ ಸೇರಿಸ್ಬಿಡ್ತೀನಿ. ಸೊ ಸುಮ್ಮನೆ ವೇಸ್ಟ್ ಆಗೋದು ಬೇಡ ಅಂತ ಹೇಳಿ. ತುಂಬಾ ಎಳೆದಿದೆ, ಸೊ ಚೆನ್ನಾಗಿರುತ್ತೆ ಅದ್ರ ಜೊತೆ ಮಿಕ್ಸ್ ಆಗಿ ಹಾಕಿ ಮಾಡಿದ್ರೆ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ಅಯ್ಯೋ ದೇವ್ರೆ, ಎರಡೇ ಎರಡು ಆನಿಯನನ್ನು ಹೆಚ್ಚಿದ್ದು, ಬಟ್ ನನಗೆ ಇಷ್ಟು ಕಣ್ಣೀರು ಬಂದಿರಲಿಲ್ಲ ಇವತ್ತು. ಓ ಮೈ ಗಾಡ್. ಓಕೆ ನೋಡಿ, ನಾನೀಗ ಮಾಡೋದಕ್ಕೋಸ್ಕರ ಒಂದೆರಡು ಆನಿಯನ್ನು ಮತ್ತು ಒಂದೆರಡು ಹುಳಿ ಟೊಮೆಟೊ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ.
ಹಾಗೆ ನಾನು ನಿಮಗೆ ಇವಾಗ ತೋರಿಸ್ತಾ ಇದ್ದೀನಲ್ವ, ಇದು ಬಂದ್ಬಿಟ್ಟು ಕೊತ್ತಂಬರಿ ಪೌಡರು ಮತ್ತು ಈ ಕಡೆ ಬಂದ್ಬಿಟ್ಟಿದ್ದು ಸಾಂಬಾರು ಪೌಡರು. ಸೊ ಇದೆರಡನ್ನು ನಾನು ಮನೇಲೇ ಮಾಡಿಸಿದ್ದೀನಿ. ಯಾವ ಥರ ಅಂತ ಹೇಳಿಬಿಟ್ಟು ನಾನು ನಿಮಗೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ತೋರಿಸ್ತೀನಿ. ಇದು ನಮ್ಮ ಮಲೆನಾಡು ಸೈಡಲ್ಲಿ ಮಾಡುವಂತಹ ಒಂದು ಸಾಂಬಾರು ಪೌಡರು. ಇದನ್ನು ನಾವು ತರಕಾರಿ ಸಾಂಬಾರುಗಳಿಗೆ ಯೂಸ್ ಮಾಡ್ಬೋದು, ಇದನ್ನು ನಾನ್ ವೆಜ್ ಸಾಂಬಾರಿಗೆ ಯೂಸ್ ಮಾಡ್ಬೋದು. ಹಾಗೆ ಚಪಾತಿಗೆ ಪಲ್ಯಗಳಿಗೆಲ್ಲ ಇದನ್ನು ನಾವು ಯೂಸ್ ಮಾಡ್ಕೊಬೋದು.
ಈಗ ನೋಡಿ, ಒಂದು ಪ್ಯಾನ್ಗೆ ನಾನು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಈಗ ಅದಕ್ಕೆ ನಾನು ಒಂದು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆ ಒಂದು ಎರಡು ಏಲಕ್ಕಿ, ಹಾಗೆ ಒಂದು ನಾಲ್ಕರಿಂದ ಐದು ಲವಂಗವನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆ ಸ್ವಲ್ಪ ಚಕ್ಕೆ ಮತ್ತು ಒಂದು ಮೂರು ಟೊಮೆಟೊ ಹಣ್ಣು ಹೇಳಿದ್ನಲ್ವ, ಹಾಗೆ ಬೆಳ್ಳುಳ್ಳಿ, ಹಾಗೆ ಕೊಬ್ಬರಿ. ಸೊ ಇದನ್ನೆಲ್ಲ ನೀಟಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಈಗ ನಾನು ಒಣ ಮೆಣಸಿನ್ಕಾಯನ್ನು ಕೂಡ ಅದ್ರ ಜೊತೆ ಸೇರಿಸ್ಕೊಂಡು ಏನು ಸಾಂಬಾರು ಪುಡಿ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆರಿದ ಮೇಲೆ ಒಂದು ಮಿಕ್ಸಿ ಬೌಲ್ಗೆ ಹಾಕ್ಕೊಂಡು ನಾನು ಗುರೆಳ್ಳು ಪುಡಿನೂ ಕೂಡ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಮನೆಯಲ್ಲೇ ಮಾಡ್ಕೊಂಡಿರೋವಂಥದ್ದು. ಇದನ್ನೆಲ್ಲ ಮಾಡಿಟ್ಕೊಳ್ಳೋದ್ರಿಂದ ನಮಗೆ ಅಡುಗೆ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಬಿಟ್ಟು ರುಬ್ಕೊತಾ ಇದ್ದೀನಿ. ಈಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ತೊಳೆದಿಟ್ಕೊಂಡಿರುವಂಥ ತರಕಾರಿನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ, ನಾವೇನು ರುಬ್ಬಿಟ್ಕೊಂಡಿದ್ವಲ್ವ ಮಸಾಲ, ಅದನ್ನು ಈಗ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಮಸಾಲ ತುಂಬ ತಿಕ್ಕಾಗಿದೆ, ಸೊ ನೀವು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಅದು ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಮಾಡ್ಕೊಬೋದು. ನಾನು ಸ್ವಲ್ಪ ಗ್ರೇವಿ ಟೈಪ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ನಾನು ಕಲ್ಲುಪ್ಪನ್ನು ಹಾಕೋದ್ರಿಂದ ನನಗೆ ಅಳತೆ ಕೈಯಲ್ಲೇ ಗೊತ್ತಿರೋದ್ರಿಂದ ನಾನು ಇದೇ ರೀತಿಯೇ ಅದನ್ನು ಹಾಕ್ಕೊಳ್ಳೋದು. ಹಾಗೆ ಇದನ್ನು ನಾನು ಒಂದು ಸೈಡ್ಗೆ ಎತ್ತಿಟ್ಟು ಇನ್ನೊಂದು ಸೈಡಲ್ಲಿ ಚಪಾತಿನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ಟೈಮ್ ಬೇರೆ ಆಗ್ತಾಯಿದೆ, ಸೊ ಬೇಗ ನಾನು ಮುಗಿಸ್ಕೊಬೇಕು. ಅದಕ್ಕೋಸ್ಕರ ಎಣ್ಣೆಕಾಯಿ ಸಾರಿಗೆ ರೊಟ್ಟಿ ಜೊತೆನೂ ನಾವು ತಿನ್ಬೋದು, ಮುದ್ದೆ ಜೊತೆನೂ ತಿನ್ಬೋದು, ಹಾಗೆ ಚಪಾತಿ ಜೊತೆನೂ ನಾವು ತಿನ್ಬೋದು. ಯಾವುದ್ರ ಜೊತೆ ತಿಂದ್ರೂ ಕೂಡ ಅದು ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತು ನಾನು ಚಪಾತಿಯನ್ನು ಮಾಡ್ಕೊತಾ ಇದ್ದೀನಿ. ತುಂಬ ದಿವಸ ಆಗಿರೋದ್ರಿಂದ ಇವತ್ತು ನಾನು ಚಪಾತಿನ ಮಾಡ್ಕೊತಾ ಇದ್ದೀನಿ. ಈಗ ಕೆಲವೊಬ್ಬರು ಚಪಾತಿಯನ್ನು ವಿತ್ ಆಯಿಲು ಮಾಡ್ಕೊತಾರೆ, ಹಾಗೆ ವಿತೌಟ್ ಆಯಿಲು ಕೂಡ ಮಾಡ್ಕೊತಾರೆ. ವಿತೌಟ್ ಆಯಿಲ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಹೆಲ್ತ್ಗೆ. ಬಟ್ ನಾನು ವಿತ್ ಆಯಿಲನ್ನು ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಹಸ್ಬೆಂಡ್ಗೆ ಈ ರೀತಿಯೇ ತಿಂದು ರೂಢಿ ಇರೋದ್ರಿಂದ ಹಾಗೆ ನಾನು ಮಾಡ್ಕೊತಾ ಇದ್ದೀನಿ. ಸೊ ಈಗ ನೋಡಿ, ಗ್ರೇವಿ ಕೂಡ ರೆಡಿಯಾಗಿದೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಾಗಿದೆ ಗ್ರೇವಿ. ಸೊ ಹಾಗೆ ಅದ್ರ ಜೊತೆ ಚಪಾತಿನೂ ಕೂಡ ರೆಡಿಯಾಗಿದೆ.
ಏನು ಮಾಡ್ತಿದ್ಯಾ?
ನೋಡಿದ್ದು ಹೆಂಗಾಗಿದೆ ಆಮ್ಲೆಟ್ ಎಲ್ಲ.
ಮಾಡೋದು ಹಂಗೆ.
ಆಮ್ಲೆಟ್ ಸೂಪರ್ ಆಗಿರುವಂಥ ಆಮ್ಲೆಟ್ ಇದು.
ಬಟರ್ ಹಾಕಿ ಮಾಡ್ಬೋದಿತ್ತಲ್ಲ.
ಬಟರ್ ಬೇಡ.
ಯಾಕೆ?
ನೋಡಿಲ್ಲಿ ಹಿಂಗಾಯ್ತು. ಇದನ್ನ ಹೆಂಗಾಗ್ಬೇಕು.
ಹ್ಞೂ, ಆಯ್ತು, ಅದನ್ನೇ ನೀನೇ ತಿನ್ನು, okay?
Okay, this is mine.
ಹಾಂ, ಓಕೆ.
ಇದು ನಂದು, ನಿಂದು ಬೇರೆದಿದೆ, ಕೊಡ್ತೀನಾ?
ಹ್ಞೂ ಹ್ಞೂ ಆಮ್ಲೆಟಾ? ಹ್ಞೂ,
ನೋಡು, ನಿನ್ನ ಆಮ್ಲೆಟ್ ಎಷ್ಟು ಸೂಪರಾಗಿ ಬಂದಿದೆ.
ಚೆನ್ನಾಗಿದೆ, ಸೂಪರಾಗಿದೆ.
ಹ್ಞೂ, ಚೆನ್ನಾಗಿದೆ ಅಲ್ಲ?
ನಂಗೆ ಆಮ್ಲೆಟ್ ಭಾಳ ಇಷ್ಟ.
ಹ್ಞೂ.
ನೋಡಿ, ಜೀವನದಲ್ಲಿ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಸೊ ನಾವು ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಅಥವಾ ಅದರಿಂದ ಏನೇ ಒಂದು ನಮಗೆ ಪ್ರತಿಫಲ ಬೇಕು ಅಂತ ಅಂದ್ಕೊಳ್ಳೋದಾದರೂ ಕೂಡ ನಾವು ತಾಳ್ಮೆಯಿಂದ ಕಾಯೋದು ತುಂಬಾ ಮುಖ್ಯ ಅಂತ ಆಗುತ್ತೆ. ಸೊ ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.